ಹಾಯ್ ಹಲೋ, ಎಲ್ಲರೂ ಹೆಂಗಿದ್ದೀರಿ? ನೀವು ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡಿ. ನಾ ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಭಾನುವಾರ ಫುಲ್ ರೆಸ್ಟಲ್ಲಿದ್ದೆ, ರೆಸ್ಟ್ ಮಾಡ್ತಾಯಿದ್ದೆ. ಬೆಳಗ್ಗೆಯಿಂದ ವೀಡಿಯೋನೇ ಸ್ಟಾರ್ಟ್ ಮಾಡಿಲ್ಲ. ಸೊ ಇವಾಗ ಸ್ವಲ್ಪ ದಿನಸಿ ಐಟಮ್ ತೊಗೊಂಬರೋಣ ಅಂತ ಅಂಗಡಿಗೆ ಹೋಗ್ತಾಯಿದ್ದೀನಿ. ಯಜಮಾನ್ರು ಇವತ್ತು ಕೆಲ್ಸಕ್ಕೆ ಹೋಗಿದ್ದಾರೆ. ಇವತ್ತು ಫುಲ್ ರೆಸ್ಟಲ್ಲಿದ್ದೆ ನಾನು. ಬಳೆ ಸ್ಟೋರ್ ಅಂಗಡಿಗೆ ಬಂದಿದ್ದೀನಿ ನೋಡಿ. ನಾನು ಸ್ವಲ್ಪ ಕಾಜಲು ಮತ್ತು ಪೌಡರು ಮತ್ತು ಸ್ಟಿಕ್ಕರು ಕೆಲವೊಂದು ಐಟಮ್ ತೊಗೊಳಕ್ಕೆ ಬಂದಿದ್ದೀನಿ. ಸೊ ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು. ನಾನು ಕೂಡ ಮೇಕಪ್ ಸಾಮಾನು. ನೋಡಿ, ಆಚೆ ಕಡೆ ಹೋಗಿದೆ. ಎಷ್ಟಕ್ಕೆ 500 ರೂಪಾಯಿ ಖಾಲಿ ಆಯಿತು ನೋಡಿ. ಏನು ಐಟಮ್ ಎಷ್ಟೇ ತೊಗೊಂಬಂದಿರೋದು. ಇದು ಎಣ್ಣೆ ಪ್ಯಾಕೆಟು, 1/4 ಕೆಜಿ ರವೆ, ಶೇಂಗಾ, ಮತ್ತು ತಲೆ ಹಚ್ಕೊಳಕ್ಕೆ ಟೈ ಪೌಡರ್ ಇರಲಿಲ್ಲ, ಮತ್ತು ಕಾಜಲ್ ಇರಲಿಲ್ಲ. ಮತ್ತು ನೋಡಿ, ಫಾಗ್ ಸೆಂಟ್ ಬಾಟಲ್ ತೊಗೊಂಬಂದಿದ್ದೀನಿ. ಇದೊಂದು ಇದು ಇರಲಿಲ್ಲ, ಎರೆಮಣೆ ಒಂದು ಏನಂತಾರೆ, ಶುಂಠಿ ತುರಿಯೋಕ್ಕೆ ಇರಲಿಲ್ಲ ಶುಂಠಿ, ಅದಕ್ಕೋಸ್ಕರ ಇದೊಂದು ತೊಗೊಂಡೆ. ಆಮೇಲೆ ಇಷ್ಟೇ ನೋಡಿ ತರಕಾರಿ. ಇದಕ್ಕೆ 50 ರೂಪಾಯಿ ಆಯಿತು ಬರೀ ಇಷ್ಟೇ ತರಕಾರಿಗೆ. ಮತ್ತು ಒಂದು ಹಾಲು ತೊಗೊಂಡೆ. ಸಾಯಂಕಾಲ ಸ್ವಲ್ಪ ಏನಾದರೂ ಸಜ್ಜಕ ಮಾಡೋಣ ಅಂದ್ಕೊಂಡಿದ್ದೀನಿ. ಮಳೆ ಬರ್ತೈತಲ್ವಾ. ಆಚೆಗಡೆ ಹೋದರೆ ಇಷ್ಟೆಲ್ಲ ಖಾಲಿಯಾಗಿಬಿಡುತ್ತೆ ನೋಡ್ರಿ. ಆಚೆಗಡೆ ಹೋಗೋಕ್ಕೆ ಭಯ ಆಗುತ್ತೆ ನೋಡ್ರಿ. 500 ರೂಪಾಯಿ ಹೋಯ್ತು ಅದು. ಏನು ಅಷ್ಟೇ ಐಟಮ್ಸ್ ತೊಗೊಂಬಂದಿರೋದು, ಜಾಸ್ತಿ ಕೂಡ ತೊಗೊಂಬಂದಿಲ್ಲ. ನೋಡಿದ್ರಲ್ಲ ಎಷ್ಟು ಈ ದೊಡ್ಡ ಸಿಟಿ ಜೀವನ ಅಂದರೆ ಹಿಂಗೆ ನೋಡ್ರಿ. ಒಂದಿಲ್ಲ ಅಂದ್ರೂ ನಡೆಯಲ್ಲ, ಏನಿಲ್ಲ. ಇವಾಗ ನಾನು ಉದ್ದಿನಬೇಳೆ ನೆನೆಕ್ಕಿದೆ, ಉದ್ದಿನಬೇಳೆ ನೆನೆಕ್ಕಿದ್ದೀನಿ. ಸ್ವಲ್ಪ ವಡ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅವ್ರು ಬರೋಷ್ಟಿಗೆ ಒಂದು ಸ್ವಲ್ಪ ವಡ, ಆಮೇಲೆ ಆನಂತರ ಸ್ವಲ್ಪ ರೊಟ್ಟಿ ಮಾಡಿಬಿಡೋಣ ಬೇಗ ಬೇಗ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇವಾಗ ಪಾಪ ಕೆಲಸದಿಂದ ಬಂದಿರ್ತಾರೆ, ಸುಸ್ತಾಗಿರ್ತಾರೆ, ಬಿಸಿದು ಏನಾದರೂ ತಿನ್ನಬೇಕು ಅಂತಾರೆ. ಸುಮ್ಮನೆ ಅಂಗಡಿಯಿಂದ ತರೋದಕ್ಕಿಂತ ಮನೇಲಿ ಮಾಡಿಕೊಟ್ರೆ ತಿಂತಾರಲ್ವ. ಸೊ ಅದಕ್ಕೋಸ್ಕರ ಮನೇಲಿ ಮಾಡ್ತಾಯಿದ್ದೀನಿ. ಇವತ್ತು ರಜೆ ಕೂಡ ಇದೆ, ಸ್ಪೆಷಲ್ ಏನೂ ಮಾಡಿಲ್ಲ. ಸ್ಪೆಷಲ್ ಅನ್ನೋಕ್ಕೆ ನಾವೇನು ಮಟನ್ ಚಿಕನ್ ಏನು ತಿನ್ನಲ್ಲ, ಇದೇ ಮಾಮೂಲಿ ಸ್ವೀಟ್ಗಳು ಏನಾದ್ರು ತಿಂತೀರಿ. ಪಾಪ ಅಷ್ಟೆಲ್ಲ ಕೆಲಸ ಮಾಡ್ತಾರೆ, ಅವ್ರಿಗೆಲ್ಲ ಒಂದು ಸ್ವಲ್ಪ ಏನಾದರೂ ಮಾಡಿಕೊಟ್ರೆ ಖುಷಿ ಪಡ್ತಾರಲ್ವ. ಮತ್ತೆ ಸಿಗ್ತೀನಿ ನಿಮಗೆ. ಅಡುಗೆ ಎಲ್ಲ ಆಯ್ತು ನೋಡ್ರಿ, ಯಜಮಾನ್ರು ಬಂದಿದ್ದಾರೆ. ಅಡುಗೆಗೆ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ನೋಡಿ, ಅನ್ನ, ಸಜ್ಜಕ, ಪಲ್ಯ, ಹಾಲು, ಮತ್ತು ರೊಟ್ಟಿ, ಹಾಗಲಕಾಯಿ ಫ್ರೈ. ಇದು ನಿನ್ನೆ ಉದ್ದಿನಬೇಳೆ ನೆನೆ ಇಟ್ಟಿದ್ದೆ ದೋಸೆ, ಇದಕ್ಕೆ ರಾಗಿ ದೋಸೆ ಮಾಡೋಣ ಅಂತ. ಸೊ ಸುಮ್ಮನೆ ಅದು ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಇದು ಬೋಂಡ ಥರ ಮಾಡಿದ್ದೀನಿ. ಸೊ ಅದಕ್ಕೆ ಈರುಳ್ಳಿ, ತುಪ್ಪ, ಉಪ್ಪಿನಕಾಯಿ. ಬರ್ರಿ ಊಟಕ್ಕೆ ನಮ್ಮ ಮನ್ಯಾಗ. ಯಜಮಾನ್ರಿಗೆ ಊಟಕ್ಕೆ ಬಡಿಸಿದ್ದೀನಿ ನೋಡಿರಿ. ಅವರು ಊಟ ಮಾಡ್ತಾ ಇದ್ದಾರೆ ಮೊಬೈಲ್ ನೋಡ್ಕೊಂಡು ನೋಡಿ.